ನಾನು ಬೇಕು ನನಗೆ ನಾ ಯಾಕೆ ತಿಂದೆ ನೀನು ಬರೋಕೆ ಮುಂದೆ ನಾನು ಇವಾಗ ಹೊಡಿತೀನಿ ಇವಾಗ ನಿನಗೆ ಎಷ್ಟು ತಿಂದೆ ಒಂದು ತಿಂದ ನೀನು ಯಾರು ತಿನ್ನಕ್ಕೆ ಕೇಳಿದ್ರು ನಿನ್ನ ನೀನ್ ಯಾಕೆ ಮೇಲೆ ಎತ್ ಮಾಡಿಲ್ಲ ನೀನು ಕೆಳಗಡೆನೆ ಇಟ್ಟಿದ್ದೆ ನೀವೆಲ್ಲ ಬತ್ತಿ ಎಲ್ಲ ಟೀ ಹಚ್ಕೊಂಡು ತಿನ್ನೋರಂತ ಇಬ್ರು ಏನ್ ಮಾಡಿದ್ನೆ ಅವನು ನಾನು ಕ್ಯಾ ಟೇಬಲ್ ಮೇಲೆ ಬಿಸ್ಕೆಟ್ ಬಟ್ನ ಮಡಗಿದ್ದೆ ಆ ಕೈ ಅವ್ನ ಆಚೆ ಕಡೆ ಇಲ್ಲೇ ಒಳಗಡೆ ಮಡಲಿಲ್ಲ ಅಂತ ಹೇಳ್ತವನಲ್ಲ ಅವನು ಮೇಲ್ಗಡೆ ಅಂತ ಅವ್ನು ಹೇಳಿದ ಫ್ರಿಜ್ ಮೇಲೆ ನನ್ನ ಕೈಗೆ ಎತ್ತಿರಿರುತ್ತಾ ಮಡಗು ಅಂತ ನಾನು ಟೇಬಲ್ ಮೇಲೆ ಮಡಗಿದ್ದೋ ಎತ್ಕೊಂಡು ಬಂದ ತೆಗ್ದು ತಿಂದೆ ನೋಡಾ ಅದ್ರಲ್ಲಿ ಆರು ಸೈಕಲ್ ತಿನ್ನು ನೋಡ ಇದರಲ್ಲಿ ಕೈರಲ್ಲಿ ಆಡ್ಕೊಂಡು ಇದ್ದೇನೆ ಕುಯ್ ಯಾವ್ದು ತಿನ್ನು ಅಂತ ಹೇಳಿದರು ಬಿಟ್ಟು ಅನ್ನ ಉಣ್ಲಿಲ್ಲ ಅಂದ್ರೆ ನಾನು ಏನ್ ಮಾಡಲಿ ಇವಾಗ ನಿಂಗೆ ನನ್ಗೂನು ಬೇಕಿತ್ತು ಬಿಸ್ಕೆಟ್ ನಾಳೆ ತಗೊಂಡು ಮೂರು ತಿನ್ನಲ್ಲ ನಾನು ಇವಾಗ ಏನ್ ಮಾಡ್ಲಿ ಪ್ರೀತಮ್ಮ ನಾನು ಇವಾಗ ಇಲ್ಲ ಇವಾಗ ಹೊಡಿತೀನಿ ಕೆಳಕ್ಯಾಕ್ ನೀವು

ಇನ್ನೊಂದ್ಸಲ ಮಾಡ್ತಿ ಹಂಗೆ ಇವಾಗ ಅನ್ನ ಉಣ್ಬೇಕಲ್ಲ ಏನು ಮಾಡ್ತೇವೆ ಉಂಟಾ ಇಟ್ಟು ಅನ್ನ ಉಂಟ ಇಟ್ಟು ಅನ್ನ ಉಣ್ಣಲ್ಲ ಅಂದ್ರೆ ಸರಿ